ನನಗೆ ಇಲ್ಲಿ ಬರುವಾಗ ಡಿಸ್ಕ್ ಪ್ರಾಬ್ಲಮ್ ಮೇಯ್ನ್ ಇತ್ತು, ಆಮೇಲೆ ಗ್ಯಾಸ್ಟ್ರಿಕ್ ಇತ್ತು, ಎದೆನೋವು ಇತ್ತು, ಮತ್ತು ಡಸ್ಟ್ ಅಲರ್ಜಿ ಎಲ್ಲ ಇತ್ತು. ಇಲ್ಲಿಗೆ ಬಂದ ಮೇಲೆ ಸುಧಾರಣೆ ಎಲ್ಲ ಕಡಿಮೆ ಆಯಿತು. ನಾನು ಸ್ಟಾರ್ಟಿಂಗ್ ಬರುವಾಗ ನನ್ನ ಹೆಂಡತಿ ನಾನು ಒಟ್ಟಿಗೆ ಬರ್ತಿದ್ದೆ. ಅಂದರೆ ನನಗೆ ನಡೀಲಿಕ್ಕೆ ಆಗ್ತಿದ್ದಿಲ್ಲ, ರಿಕ್ಷಾದಲ್ಲಿ ಬರ್ತಿದ್ದೆ. ಅವಳು ಇಲ್ಲಿ ಕೈ ಇಟ್ಕೊಂಡು ಮೇಲೆ ಬರ್ತಿದ್ಲು. ನಂತರ ನಂತರ ನಾನು ಈಗ ಬೈಕಲ್ಲೇ ಬರೋದು.
ಈಗ ಬೈಕಲ್ಲಿ?
ಹೌದು. ಹೌದು ಹೌದು.
ಓಕೆ ಬ್ರದರ್, ಬೇರೆ ಏನು ಚೇಂಜಸ್?
ನಾನು ವೆಯ್ಟ್ ಲಾಸ್ ಆಗಿದೆ, ಎದೆ ನೋವಿಲ್ಲ, ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ, ತಲೆನೋವಿಲ್ಲ.
ಓಕೆ, ಈಗ ತುಂಬಾ ಜನ ಈಗ ಯೂತ್ ಆಗಿರ್ತಾರೆ, ಸೊ ಅವರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಇಲ್ಲಿಗೆ ಏಜ್ ಅವರು ಮಾತ್ರ ಅಲ್ಲ, ಯೂತ್ ಸಹ ಬರ್ಬೋದು. ಎಲ್ಲರಿಗೆ ಬೆನಿಫಿಟ್ ಉಂಟು. ಹುಷಾರಿಲ್ಲದವ್ರು ಮಾತ್ರ ಅಲ್ಲ, ಹುಷಾರಿದ್ದವರು ಸಹ ಬರ್ಬೋದು. ನೂರಲ್ಲಿ ಈಗ 90, 92, 95% ವರೆಗೆ ರಿಕವರಿ ಆಗಿದ್ದೇನೆ. ಇನ್ನು 5% ಉಂಟು. ನನ್ನಾಗಿರುವ ಎಲ್ಲರೂ ಇಲ್ಲಿ ಬಂದು ಸೆರಕೇರ್ನ ಥೆರಪಿಯನ್ನು ಪಡೆದುಕೊಳ್ಳಿ. ಇದು ಫ್ರೀ ಥೆರಪಿ ಆಗಿರ್ತದೆ. ಎಲ್ಲರೂ ಬಂದು ಇಲ್ಲಿ ಥೆರಪಿ ಉಪಯೋಗ ಪಡ್ಕೊಳ್ಬೇಕಾಗಿ ಕೇಳಿಕೊಳ್ತೇನೆ.
ಓಕೆ ಬ್ರದರ್, ಈಗ ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳಿದ್ರಿ, ಸೊ ಅದಕ್ಕೆ ಬೇರೆ ಎಲ್ಲಾದ್ರೂ ಮೆಡಿಸಿನ್ ಮಾಡಿದೀರಾ?
ಅಲ್ಲ, ನನಗೆ ಆಪರೇಷನ್ ಆಗಿದೆ ಬೆನ್ನಿದ್ದು. ಅಲ್ಲಿ ಬೆನ್ನಿದ್ದು ಆಪರೇಷನ್ ಆಗಿ ಅಲ್ಲಿ ತುಂಬ ಖರ್ಚಾಯಿತು. ಆಮೇಲೆ ಟ್ಯಾಬ್ಲೆಟ್ ಇತ್ತು. ಮತ್ತೆ ತಿಂಗಳು ತಿಂಗಳಿಗೆ ಒಂದು 2, 5, 6 ಸಾವಿರ ಅದಕ್ಕೆ ಬೇಕಾಗಿತ್ತು. ಈಗ ಇಲ್ಲಿದ್ದು ಒಬ್ಬ ಪರಿಚಯ, ನಾನು ಯೂಟ್ಯೂಬಲ್ಲಿ ನೋಡಿದೆ. ಆದ್ರಿಂದ ಮತ್ತೆ ಇಲ್ಲಿದ್ದು ಗೊತ್ತಾಯ್ತು, ಹಾಗೆ ಇಲ್ಲಿ ಬಂದೆವು.
ಓಕೆ ಓಕೆ ಬ್ರದರ್, ಈಗ ನಿಮ್ಗೆ ಕಾಲದ್ದು ಪ್ರಾಬ್ಲಮ್ಸ್ ಅಂತ ಹೇಳಿದಿರಿ.
ಹೌದು.
ಓಕೆ, ಈಗ ಹೇಗೆ ಉಂಟು ಕಾಲದ್ದು?
ಕಾಲಂದ್ರೆ ನಾನು ಮತ್ತೆ ಇದು ಕಾಲಲ್ಲಿ ಬಲ ಇಲ್ಲದಾಗೆ ಆಯ್ತು. ಅದಕ್ಕೆ ಡಾಕ್ಟರ್ ಆಪರೇಷನ್ ಆಗ್ಬೇಕಂತ ಹೇಳಿದ್ರು. ತಲೆ ಬಿಸಿ ಆಯ್ತು. ಅದಕ್ಕೆ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡುವಾಗ ಸೆರೆಕೆರೆ ಒಂದು ದೇವಸ್ಥಾನದಾಗಿ ಸಿಕ್ಕಿತ್ತು. ಅದಕ್ಕೆ ಇಲ್ಲಿಗೆ ಬಂದೆವು. ಈಗ ಅದರಲ್ಲಿ ತುಂಬಾ ಕಡಿಮೆ ಉಂಟು.
ಓಕೆ, ಈಗ ಆಪರೇಷನ್ ಮಾಡ್ಬೇಕಂತ ಇಲ್ಲ?
ಇಲ್ಲ ಇಲ್ಲ.
ಆಪರೇಷನ್ ಮಾಡ್ಬೇಕಂತ?
ಹೌದಾ?
ಓಕೆ ಬ್ರದರ್, ಈಗ ಗ್ಯಾಸ್ಟ್ರಿಕ್ ಅಂತ ಸಹ ಹೇಳಿದ್ರಿ. ಸೊ ಇವತ್ತು ತುಂಬಾ ಜನರಿಗೆ ಗ್ಯಾಸ್ಟ್ರಿಕ್ ಅದೇ ಪ್ರಾಬ್ಲಮ್ಸ್ ಇರ್ತದೆ.
ಹೌದು.
ಇಲ್ಲಿ ಯಾವ ಥೆರಪಿಯಿಂದ ನಿಮ್ಗೆ ಚೇಂಜಸ್ ಗೊತ್ತಾಯ್ತು?
ಇಲ್ಲಿ ಆಲ್ಕಲೈನ್ ವಾಟರ್ ಅಲ್ಲಿ ಅದರಲ್ಲಿ ನಿಮ್ಗೆ ಬೆನಿಫಿಟ್ ಉಂಟು ಅದರಲ್ಲಿ. ಅದು ಅಲ್ಲಿ ಕೊಟ್ಟ ನೀರನ್ನು ತಗೊಂಡ್ರೆ ತುಂಬಾ ಉಪಯುಕ್ತ ಆಗಿರುತ್ತೆ.
ಓಕೆ, ನೋಡಿದ್ರಲ್ಲ, ಸೊ ಪ್ರವೀಣ್ ಬ್ರದರ್ ಅದು ಇಂಪ್ರೂವ್ಮೆಂಟ್ಸ್.
ಹಾಗೆ ನೀವು ಕೂಡ Cera care visit ಮಾಡಬೇಕಾ? Near Reliance Trends, opposite Galaxy Hall, Salmara, Karkala. ಹಾಗೆ 9901533373ಗೆ ಕರೆ ಮಾಡಿ. Thank you. ಹೆಚ್ಚಿನ ಮಾಹಿತಿಗಾಗಿ Cera care Karkala visit ಮಾಡಿ.